Maggi ನೋಡ್ರಿ ಎಷ್ಟು ಸಖತ್ತಾಗಿ ಬಂದಿದೆ. ವಿತ್ ಕೆಚಪ್ ಆ್ಯಂಡ್ ಮಯೋನೀಸ್ ಜೊತೆ ತಿಂದ್ರಂತೂ ಸಖತ್ತಾಗಿರುತ್ತೆ. M M. Hey everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Geetha. So welcome back to my YouTube channel. So ಇವತ್ತಿನ ರೆಸಿಪಿ ಬಂದುಬಿಟ್ಟು ಕ್ವಿಕ್ ಆ್ಯಂಡ್ ಸಿಂಪಲ್ಲಾಗಿ ಗಾರ್ಲಿಕ್ ಜಿಂಜರ್ ನೂಡಲ್ಸ್ ಅಥವಾ maggi ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಸೊ ನಮ್ಮ ಮನೇಲಿ ನಾನು ಯಾವ ರೀತಿ ಮಾಡ್ತೀನಿ, ಇದೊಂಥರ ಡಿಫ್ರೆಂಟ್ ಆಗಿರೋದು ನೂಡಲ್ಸು. ಸೊ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಅಂದರೆ ನಿಮಗೆ ತಿಳಿಯುತ್ತೆ. ಬನ್ನಿರಿ, let's start the recipes. ನಾವು ಮೊದಲನೇದಾಗಿ ಇಲ್ಲಿ ಒಂದು 3-4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕಷ್ಟು ನೋಡ್ಕೊಂಡು ತೊಗೊಳ್ರಿ. ಒಂದು ದೊಡ್ಡದು ಏನು ದಪ್ಪ ಮೆಣಸಿನ್ಕಾಯಿ, ಮೀನ್ಸ್ ದೊಡ್ಡ ಮೆಣಸಿನ್ಕಾಯಿ ಅಥವಾ ಕಾಶ್ಮೀರ್ ಮಿರ್ಚಿ ಅಂತಾರಲ್ಲ ಅದು. ಆಮೇಲೆ ಒಂದು ದೊಡ್ಡ ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಮೇಲೆ 2 ಕ್ಯಾರೆಟ್ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಮತ್ತು ನಾನಿಲ್ಲಿ maggi 2 ಮಿನಿಟ್ಸ್ maggi ತೊಗೊಂಡಿದ್ದೀನಿ, ನಾಲ್ಕರದ್ದು maggi ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ದೊಡ್ಡ ಏನು ಗಾರ್ಲಿಕ್ ತೊಗೊಂಡಿದ್ದೀನಿ, ಹಾಗೆ 1 ಇಂಚು ಜಿಂಜರ್ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಅವೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ 4 maggi ಪ್ಯಾಕೆಟು, 4 maggi ತೊಗೊಂಡಿದ್ದೀನಿ ನೋಡಿರಿ, 2 ಮಿನಿಟ್ಸ್ maggi. ಅವನ್ನೆಲ್ಲ ಈ ರೀತಿ ಒಂದರಲ್ಲಿ 3 ಪಾರ್ಟ್ ಮಾಡ್ಕೊಳ್ಳೋಣ. ಯಾಕಪ್ಪ ಅಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂಥೇಳಿ, ಇಲ್ಲಾಂದರೆ ಬೇಗ ಬೇಯಲ್ಲ. ಸೊ ಅದ್ರ ಸಲುವಾಗಿ ಒಂದರಲ್ಲಿ 3 ಅಥವಾ 4 ಪಾರ್ಟ್, ನಿಮ್ಗೆ ಎಷ್ಟು ಪಾರ್ಟ್ ಆಗುತ್ತೆ ಅಷ್ಟು ಪಾರ್ಟ್ ಮಾಡಿಕೊಳ್ರಿ. ಅಂದರೆ ಚೆನ್ನಾಗಿ ಬೇಗ ಕುದಿಯುತ್ತೆ, ಲಘು ಆಗುತ್ತೆ ಅಂತ ಅನ್ನೋದಕ್ಕೆ. ಸೊ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅವು maggi ಮಸಾಲೆ ಇರುತ್ತಲ್ಲ, ಅದನ್ನ ಕಟ್ ಮಾಡಿ ಒಂದೊಂದು ಸಣ್ಣದು ಡಬ್ಬದಲ್ಲಿ ಹಾಕ್ಕೊಳ್ಳೋಣ. ಇವು maggi ಹಾಗೆ ತಿನ್ನಲಿಕ್ಕೂ ಎಷ್ಟು ಚೆನ್ನಾಗಿರುತ್ತೆ. ಸೊ ಒಂದೊಂದೇ ಕಟ್ ಮಾಡಿ maggi ಮಸಾಲಾನ ಒಂದು ಬೌಲ್ಗೆ ತೆಗಿತೀನಿ, ಒಂದೊಂದು ಡಬ್ಬಕ್ಕೆ.
ಇವಾಗ ಒಂದು ಬಾಣಲೆ ತೊಗೊಂಡು ಬಾಣಲೆ ಕಾಯಕ್ಕಿಟ್ಟು ಅದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ಆಮೇಲೆ ಒಂದಿಷ್ಟು ಜೀರಿಗೆ, ಆಮೇಲೆ ಇಂಗು, ಪುಡಿ ಇಂಗು ಹಾಕ್ರಿ. ಹಿಂಗೆ ಹಾಕ್ತಿದ್ದೀನಿ ನಾನಿವಾಗ. ಆಮೇಲೆ ನಾನು ಹೆಚ್ಚಿದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಆಲೂಗಡ್ಡೆ ಫಸ್ಟ್ ಯಾಕೆ ಹಾಕ್ಕೋತಿದ್ದೀನಿ ಅಂದರೆ ಸ್ವಲ್ಪ ಜಾಸ್ತಿ ಬೇಯೋಕ್ಕೆ ಟೈಮ್ ಸಿಗುತ್ತಲ್ಲ, ಟೈಮ್ ಬೇಕಲ್ಲ, ಸೊ ಅದ್ರ ಸಲುವಾಗಿ ಆಲೂಗಡ್ಡೆ ಫಸ್ಟ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ಸೊಪ್ಪೆ ಬಿಚ್ಚಿರೋ ಜಿಂಜರು ಮತ್ತು ಗಾರ್ಲಿಕ್ಕು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಕುಟ್ಕೋತಿದ್ದೀನಿ ನೋಡಿರಿ. ಈ ರೀತಿ ಕುಟ್ಕೊಂಡು ಇವಾಗ ಜಿಂಜರು ಗಾರ್ಲಿಕ್ ಹಾಕ್ತಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿ maggi ಮಾಡ್ತಿದ್ದೀನಿ ನಾನೇ, ಮಾಡೋಣ ಅಂಥೇಳಿ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ. ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಈಗ ಇವಾಗ ಕ್ಯಾರೆಟ್ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಬೆಂದಿದೆ ಆಲೂಗಡ್ಡೆ, ಇವಾಗ ಕ್ಯಾರೆಟ್ ಹಾಕ್ಕೊಳ್ಳೋಣ. ಅದು ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ, ಸೊ ಕ್ಯಾರೆಟ್ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಎರಡು ಬೇಯಲಿ, ಚೆನ್ನಾಗಿ ಬೇಯಬೇಕು. ಅಂದರೆ ಅದರದ್ದು ವೆಜಿಟೇಬಲ್ಸದ್ದು ಎಲ್ಲ ಚೆನ್ನಾಗಿ ಇದ್ರ ಜೊತೆ ಕೂಡ್ಕೋಬೇಕು, ನೂಡಲ್ಸ್ ಜೊತೆ ತುಂಬ ರುಚಿ ಬರುತ್ತೆ. ಯಾರು ಈ ರೀತಿ ವೆಜಿಟೇಬಲ್ಸ್ ಅದು ತಿನ್ಲಿಕ್ಕೆ ಒಲ್ಲೆ ಅಂತಾರಲ್ಲ, ಈ ರೀತಿ ಹಾಕಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆಮೇಲೆ ಶಿಮ್ಲಾ ಮಿರ್ಚ್ ಹಾಕ್ಕೊಳ್ರಿ, ಅದು ಸ್ವಲ್ಪ ಬೇಗ ಬೇಯುತ್ತೆ. ಸೊ ಬೇಗ ಒಂದು ನಿಮಿಷ ಒಂದು 50 ಸೆಕೆಂಡ್ಸ್ ಅದು ಬೇಕಾಗುತ್ತೆ. ಸೊ ಬೇಯಲಿ. ಬೆಂದಾದಮೇಲೆ ನಾವು ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ನೂಡಲ್ಸನ್ನ ನೋಡಿರಿ, ತೋರಿಸ್ತಿದ್ದೀನಿ ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಒಂದರಲ್ಲಿ 3 ಪಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ. ನೀವು ಬೇಕಿದ್ದರೆ ಅರಿಶಿನ ಸ್ಕಿಪ್ ಮಾಡ್ಕೋಬೋದು, ಏನೇ ಪ್ರಾಬ್ಲಮ್ ಇಲ್ಲ. ಅರಿಶಿನ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಕಲರ್ ಬರುತ್ತೆ ಅನ್ನೋದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಬಟ್ ಇಲ್ಲಿ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು ನೀವು, ಯಾಕಂದರೆ maggi ಮಸಾಲೆಯಲ್ಲಿ ಮೊದಲೇ ಒಂದು ಸ್ವಲ್ಪ ಉಪ್ಪಿರುತ್ತೆ. ಸೊ ಅದಕ್ಕೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ ನೀವು ಎಷ್ಟು ಬೇಕು ಅಂತ. ಸೊ ಇದಾದಮೇಲೆ ನಾನು maggi ಮಸಾಲ ಇವಾಗಲೇ ಹಾಕ್ಕೋತೀನಿ. ಯಾಕಪ್ಪ ಇವಾಗ ಒಂದು ಎಷ್ಟು ಮಾಡ್ತಿರ್ತೀವಲ್ಲ ಒಂದು ಪ್ಯಾಕೆಟ್ ಕಮ್ಮಿ ಹಾಕ್ಕೋಬೇಕು. ಹಾಕ್ಕೊಂಡು ಇಲ್ಲಾಂದರೆ ನೀವು ಆಮೇಲೆ ಮೇಲ್ಗಡೆನೂ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಆಗೋಲ್ಲ. ನಾನು ಒಂದೆರಡು ಫಸ್ಟಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದ್ರ ಜೊತೆನ ಹಾಕ್ಕೊಂಡು ನಾವು ನೀರು ಆಮೇಲೆ ಹಾಕ್ಕೋತೀನಿ. ಎಲ್ಲರೂ ಒಂದೊಂದು ಒಬ್ರೊಬ್ಬರು ಮೊದಲಿಗೆ ನೀರು ಹಾಕ್ಕೊಂಡು ಆಮೇಲೆ maggi ಹಾಕ್ಕೋತಾರೆ. ಸೊ ನಾನಿಲ್ಲ, ಮೊದಲಿಗೆ maggi ಹಾಕ್ಕೊಂಡು ಆಮೇಲೆ ನೀರು ಹಾಕ್ಕೋತೀನಿ. ಯಾಕಪ್ಪ ಅಂದರೆ ನಮ್ಮ ಮನೇಲಿ ಎಲ್ಲರೂ ಸೂಪಿ ಇಷ್ಟಪಡಲ್ಲ. ಸೊ ಅದಕ್ಕಾಗಿ ಸೂಪಿ ಸೂಪಿ ಅಂದರೆ ಏನು ನೀರು ನೀರು ಟೈಪ್ ಇಷ್ಟಪಡಲ್ಲ ಯಾರು maggi, ಸ್ವಲ್ಪ ಗಟ್ಟಿಯಾಗಿರಬೇಕು ಅಂದರೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಮೊದಲಿಗೆ maggi ಹಾಕ್ಕೊಂಡು ಆಮೇಲೆ ನೀರು ಹಾಕೋತೀನಿ ನೋಡಿಕೊಂಡು. ಸೊ ಇವಾಗ ಸ್ವಲ್ಪ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಬೇಕು, ಅಂದ್ರೇ ಅದು ಎಲ್ಲ ಮೆತ್ತಗಾಗಿ ಚೆನ್ನಾಗಿ ಅಷ್ಟು ಕೂಡ್ಕೊಳ್ಳುತ್ತೆ, ಇಲ್ಲಾಂದರೆ ಕೂಡ್ಕೊಳ್ಳಲ್ಲ. ಸೊ ಒಂದು 3-4 ನಿಮಿಷ ಬೇಕಿದ್ದರೆ ಇದ್ರ ಮೇಲೆ ಒಂದು ಪ್ಲೇಟ್ ಅದು ಮುಚ್ಕೋಬೋದು ಸ್ಟೀಮ್ ಇದನ್ನು, ಇಲ್ಲಾಂದರೆ ಹೀಗೆ ಇಟ್ಟರು ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ಚೆನ್ನಾಗಿ ಬೇಯಬೇಕು, ಅಂದರೆ ತಿನ್ನಲಿಕ್ಕೆ ರುಚಿ ಇರುತ್ತೆ. ಸೊ ಮತ್ತು ಅರ್ಧಂಬರ್ಧ ಬೇಯಿಸ್ಬಾರ್ದು ಇದು. ಸೊ ಹೆಲ್ತಿ ಪ್ರಾಬ್ಲಮ್ ಆಗುತ್ತೆ. ಪೂರ್ತಿ ಚೆನ್ನಾಗಿ ಬೇಯಬೇಕು, ಅಂದರೆ ಚಲೋ ಬರುತ್ತೆ. ನೋಡಿರಿ, ಬೆಂದು ಈ ರೀತಿ ಆಗಿದೆ. ನೋಡಿರಿ, ನಮ್ಮ maggi ಈ ರೀತಿ ಬಂದಿದೆ. ಸೊ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ವೆಜಿಟೇಬಲ್ಸ್ maggi ವಿತ್. ಬೇಕಿದ್ರೆ ನೀವು ಹಾಗೇನೆ ತಿನ್ಬೋದು, ಈಗ ವೆಜಿಟೇಬಲ್ಸ್ ಅದು ಇರುತ್ತೆ ಹಾಗೇನೆ ತಿನ್ಬೋದು, ಇಲ್ಲಾಂದರೆ ಕೆಚಪ್ಪು ಮಯೋನೀಸ್ ಜೊತೆನೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಇದು ಡಿಫ್ರೆಂಟ್ ಆಯಿತು ಟ್ರೈ ಮಾಡಿರೋದು, ಜಿಂಜರ್ ಗಾರ್ಲಿಕ್ ಹಾಕಿ ತುಂಬ ರುಚಿಯಾಗಿ ಬಂದಿತ್ತು. ಮನೆಯೆಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿರಿ, ತುಂಬ ಸಖತ್ತಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಸೊ ನಾ ಹಾಕೋ ರೆಸಿಪಿ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching. Bye. Keep support me always.